Good Yash sir, only on paper he was Yash ಅಂತ, but as a person such a lovable human being ಅಂತ ಅಂದರೆ is always encouraging ಒಂಥರ. ಮ್ಯಾಮ್ ಅವರು one more best point of him is ಈ ಬರ್ತ್ಡೇ ಒಂದು ಸಂತೋಷ ಏನಾದ್ರು ಇದ್ದಿದ್ದಾಗ ಅವ್ರು ಬ್ಯುಸಿಯಿಂದ ಇನ್ನೊಂದರಿಂದ ಅಪ್ಪಿ ತಪ್ಪಿ ಸಿಕ್ಕದೆ ಇರ್ಬೋದು.
ಹ್ಮ್
If you have any problem, ನೀವು ಹೇಳೋದೇ ಬೇಡ, he would get to know and come for you.
Hmm
Rajinikanth sir ಜೊತೆ ಒಂದು ಮಾಡಿದೆ. I played ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದೆ ವೇಟಿಯಾನಲ್ಲಿ.
ಹ್ಮ್ ಹ್ಮ್
ಅವ್ರ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡೋದಿತ್ತು. ಅಂತಹ ಒಳ್ಳೆ ವ್ಯಕ್ತಿ ಅಂದರೆ ಇನ್ನೊಂದು ಒಂದು ಕನ್ನಡದೇ ಒಂದು ತುಂಬ ಒಳ್ಳೆ ಒಂದು ಕನಸಿನ ಇದು ಅಂತ ಹೇಳ ಹೇಳೋದು ತಪ್ಪಾಗಲ್ಲ. ಬಟ್ ಅಫಿಷಿಯಲ್ ಆಗಿ ಅನೌನ್ಸ್ ಆಗೋರ್ಗು ಅದ್ರ ಬಗ್ಗೆ ಮಾತಾಡಿದ್ರೆ ಸರಿನೋ ತಪ್ಪೋ ಗೊತ್ತಿಲ್ಲ.
ರಿವೀಲ್ ಇಲ್ಲ.
ಬಟ್ ಅವಕಾಶಕ್ಕೆ ಕಾಯ್ತಾ ಇದ್ದೀನಿ. ಅದು ಎಲ್ಲ ಡೈರೆಕ್ಟರ್ ಜೊತೆ ಮೀಟಿಂಗ್ ಆಗಿದೆ. ಬಾಸ್ ಒಂದು ಲೈನ್ ಹೇಳಿದ್ರೆ ಅದು ನಾನು ಹತ್ರನೂ ಹೋಗೋದಿಲ್ಲ, ಅದು ದಾಟೋದು ಬೇರೆ ಪ್ರಶ್ನೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವ್ರು ಏನೇ ಹೇಳಿದ್ರು ನಂಗೆ ಒಳ್ಳೇದಕ್ಕೆ ಹೇಳಿದ್ದಾರೆ ಇದುವರೆಗೂ. ಬೆಂಗಳೂರಲ್ಲಿ ನನಗೊಂದು ಕೆಲಸ ಮಾಡಿಕೊಡ್ಬೇಕು, ಮಾಡಿಕೊಟ್ರೆ ಇಡೀ ಬೊಂಬಾಯಿ ನಿಂದು.
<laughs>
Thank you. ನನ್ನ ಸಾಯೋರ್ಗೂ ಮರೆಯೋದಿಲ್ಲ ಮ್ಯಾಮ್ ಇದು. This is like ನನಗೊಂದು ಐಡೆಂಟಿಟಿ ಕೊಟ್ಟಿದ್ದ.
Very nice. You so emotional ಅಲ್ಲ sir?
Andrews, yeah, this is beautiful ma'am. It is a blessing, that's all I can say.
<laughs> Nice. Cinema ಬಗ್ಗೆನೇ ಮಾತಾಡ್ತಾ ಇದ್ವಿ ನಾವು. ನಿಮ್ದೊಂದು ಸಿನಿಮಾ ಲಿಸ್ಟ್ ಹೇಳ್ಬಿಡಿ ಸರ್ ನನ್ಗೆ ಇವಾಗ. <laughs>
Thank you ma'am. First ನನ್ನ ಜರ್ನಿ ಶುರು ಆಗಿದ್ದು ನಾಗಾಭರಣ ಸರ್ದು ಅಲ್ಲಮ್ಮ ಅಂತ.
ಹ್ಮ್ Hmm
ಅದರಲ್ಲೂ ನಮ್ಮ ಧನಂಜಯ್ ಸರೇ hero. K G F one, K G F two,
hmm hmm
Veerasimha Reddy, Waltair Veerayya, Gurudev Hoysala, Khader Basha Indra Muthuramalingam, ಇಷ್ಟು ರಿಲೀಸ್ ಆಗಿದೆ.
hmm ಓಕೆ.
ಇವಾಗ ಒಂದು ಮಲಯಾಳಂ ಒರು ಪೆರು ಕಲ್ಯಾಟಂ ಅಂತ ಬರಬೇಕು.
ಹ್ಮ್
Suresh Gopi sir hero, Shine Tom Shine Tom Chacko sir, ಆಮೇಲೆ ಜೈರಾಜ್ ಸರ್ ಡೈರೆಕ್ಟರು.
ಹ್ಮ್ ಓಕೆ.
ಆಮೇಲೆ ಹರೀಶ್ ಶಂಕರ್ ಸರ್ ಡೈರೆಕ್ಷನಲ್ಲಿ ಪವನ್ ಕಲ್ಯಾಣ್ ಸರ್ ಜೊತೆ ಉಸ್ತಾದ್ ಭಗತ್ ಸಿಂಗ್ ಶುರು ಆಗಿದೆ.
ಹ್ಮ್
ಅದು ಮುಂದುವರಿಬೇಕೀಗ.
ನಡೀತಾ ಇದೆ.
That is one more. ಎರಡು ತೆಲುಗು ರೀಸೆಂಟಾಗಿ ಸೈನ್ ಮಾಡಿದೆ ಮ್ಯಾಮ್. ಒಂದು ಕಲ್ಯಾಣ್ ರಾಮ್ ಸರ್ದು, ಅದು ಜುಲೈಯಲ್ಲಿ ಶೂಟಿಂಗ್ ಶುರು, ನನ್ನ ಪೋರ್ಷನ್ನು.
ಹ್ಮ್ ಓಕೆ.
ತುಂಬ ವಿಜಯ್ ಶಾಂತಿ ಮ್ಯಾಮು ಎಲ್ಲ ಇದ್ದಾರೆ ಅದರಲ್ಲಿ. ಅದು ತುಂಬ ಒಳ್ಳೆ ಕ್ಯಾರೆಕ್ಟರ್. ಸುಹೇಲ್ ಸುಹೇಲ್ ಖಾನು ನಾನು ನೆಗೆಟಿವ್ ರೋಲ್ಸ್ ಮಾಡ್ತಾ ಇದ್ದೀವಿ ಅದರಲ್ಲಿ.
ಓಕೆ. ಹ್ಮ್ ಹ್ಮ್
So yeah, that is one more project. Nagabandham ಅಂತ ಮೊನ್ನೆ ಯುಗಾದಿ ದಿವಸ ಅನೌನ್ಸ್ ಆಯಿತು.
ನಿಮ್ದು ಇನ್ಸ್ಟಾ ಪೋಸ್ಟರ್ ನೋಡಿ ವಾಹ್ ಅಂತ ಅನ್ಸಿದೆ ಸರ್.
ತುಂಬ ಚೆನ್ನಾಗಿದೆ. ನಂತರ ಅಗೋರಿ ಥರ ನಾಗಸಾಧು ತುಂಬ ಒಳ್ಳೆ ಕ್ಯಾರೆಕ್ಟರು.
ಸೊ that look ನಿಮ್ಮ ಮೇಲಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ?
Thank you. ನಾನು ಶಿವಭಕ್ತ ಬೇರೆ, ಸೊ ಅದೊಂಥರ ವೈಬ್ರೇಷನ್ ಬರುತ್ತೆ ಒಂಥರ ಅದು.
ನಿಮ್ಗೆ ಒಳಗಿಂದಾನೇ ಬರುತ್ತೆ ಅದು ಆಕ್ಚುಲಿ. ಕರೆಕ್ಟ್.
ಅದೊಂದು ಮ್ಯಾಮ್. ಆಮೇಲೆ ಮ- ತಮಿಳಲ್ಲಿ ನಯನತಾರ ಮ್ಯಾಮ್ ಜೊತೆ ಒಂದು ಶುರು ಮಾಡಿದೆ. ಕಿಶೋರ್ ಸರ್ ಇದ್ದಾರೆ ಅದರಲ್ಲಿ.
ಹ್ಮ್.
ನಾನು ಕಿಶೋರ್ ಸರ್ ಜೊತೆ ಮಾಡೋಕ್ಕೊಂದು ಕಾಯ್ತಾ ಇದ್ದೀನಿ.
ಖುಷಿ ಇದೆ. ಓಕೆ.
ನಯನತಾರ ಮ್ಯಾಮ್ ಅದು ಎಲ್ಲರಿಗೂ ತುಂಬಾನೇ ಆಸೆ ಅವ್ರ ಜೊತೆ.
<laughs> ಹೌದು ಹೌದು ಹೌದು.
ಒಂಥರ ಪವರ್ ಹೌಸ್ ಅಲ್ಲ ಮ್ಯಾಮ್ ಇಬ್ರು ಅವ್ರ ಜೊತೆ ಮಾಡ್ತೀನಿ ಮ್ಯಾಮ್. ಮೊನ್ನೆ ಒಂದು ನನ್ನ ಜೀವನದೊಂದು ಸಿಕ್ಕಾಪಟ್ಟೆ ಖುಷಿಯಾಗಿದ್ದು ಅಂದರೆ ರಜನಿಕಾಂತ್ ಸರ್ ಜೊತೆ ಒಂದು ಮಾಡಿದೆ.
ಹ್ಮ್.
I played ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದೆ ವೇಟಿಯಾನಲ್ಲಿ.
ಹ್ಮ್ ಹ್ಮ್.
ಅವ್ರ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡೋದಿತ್ತು. ಎಂತಹ ಒಳ್ಳೆ ವ್ಯಕ್ತಿ ಅಂದರೆ ಅವ್ರು ನನ್ನ ಡೈಲಾಗ್ ಕೂಡಿಸ್ಕೊಂಡು ಹೇಳಿದಾರೆ ಮ್ಯಾಮ್. ನಂದು ಕೆ ಜಿ ಎಫ್ ಅಲ್ಲಿ ನನ್ನ ಎಂಟ್ರಿ ಹೆಂಗಿತ್ತು, ನಿಮ್ಮ ಡೈಲಾಗ್ ಹಿಂಗಿದೆ ಅಂತ ಪ್ರತಿಯೊಂದು ಯಶ್ ಸರ್ನ ಹೊಗಳ್ತಾ ಇದ್ರು, ಪ್ರಶಾಂತ್ ಸರ್ನ ಅಷ್ಟು ಹೊಗಳಿದ್ರು.
ಹ್ಮ್. ಹ್ಮ್.
ನನ್ನ ಡೈಲಾಗ್ ಹೇಳಿದ್ರು ನನ್ನ ಕಣ್ಣಲ್ಲಿ ನೀರು ಸುರಿತಾ ಇತ್ತು ಸರ್ ಅಂತ ಅಷ್ಟು ಚೆನ್ನಾಗಿ ಮಾತಾಡಿಸಿ, ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿದೆ, ನೀವು ತುಂಬ ಮುಂದೆ ಬರ್ತೀರಾ ಅಂತ ಆಶೀರ್ವಾದ ಮಾಡಿದ್ರು.
ಓ.
ನಂಬರ್ ತಗೊಂಡ್ರು, ಮನೆಗೆ ಬರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ರು.
ಹ್ಮ್.
ಸೊ ಇವೆಲ್ಲ ಒಂಥರ ಯಾ ಅದೊಂದಾಯ್ತು.
ವಾವ್.
ಆಮೇಲೆ ಹಿಂದಿ ಒಂದು ಕಂಪ್ಲೀಟ್ ಮಾಡಿದೆ ಮ್ಯಾಮ್. ಇದು ಬೇಬಿ ಜಾನ್ ಅಂತ, ವರುಣ್ ಧವಾನ್ sir hero, Jackie Shroff sir ಅವ್ರದ್ದು.
ಹ್ಮ್.
ನಾನು ಹೀರೋ ನೋಡಿದಾಗಿಂದ ಅವರು.
<chuckles>
ಸೊ ಯಾ ಅವ್ರ ಜೊತೆ ಅದೊಂದು ಮುಗಿಸ್ಕೊಂಡೆ. ಇನ್ನೊಂದು ಒಂದು ಕನ್ನಡದ ಒಂದು ತುಂಬ ಒಳ್ಳೆ ಒಂದು ಕನಸಿನ ಇದು ಅಂತ ಹೇಳ ಹೇಳಿದ್ರೆ ತಪ್ಪಾಗಲ್ಲ. ಬಟ್ ಅಫಿಷಿಯಲ್ ಆಗಿ ಅನೌನ್ಸ್ ಆಗೋರ್ಗು ಅದ್ರ ಬಗ್ಗೆ ಮಾತಾಡಿದ್ರೆ ಸರಿನೋ ತಪ್ಪೋ ಗೊತ್ತಿಲ್ಲ.
<chuckles> ರಿವೀಲ್ ಇಲ್ಲ.
ಬಟ್ ಅವಕಾಶಕ್ಕೆ ಕಾಯ್ತಾ ಇದ್ದೀನಿ. ಅದು ಎಲ್ಲ ಡೈರೆಕ್ಟರ್ ಜೊತೆ ಮೀಟಿಂಗ್ ಆಗಿದೆ, ಕ್ಯಾರೆಕ್ಟರ್ ಬಗ್ಗೆ ತಿಳ್ಕೊಂಡಾಗಿದೆ, ಎಲ್ಲ ಫಿಕ್ಸ್ ಆಗಿದೆ.
ಹ್ಮ್.
ಅವ್ರ ಕಡೆಯಿಂದ ಒಂದು ಬಂದ್ಮೇಲೆ ನಾನೇ ನಿಮಗೆ ಫೋನ್ ಮಾಡಿಬಿಟ್ಟು ಅವತ್ತು ಹೇಳಿದ್ದೆ ಫುಲ್ ಹೆಸರು ಹೇಳೋಕ್ಕಾಗಲಿಲ್ಲ ಅಂತ ಹೇಳ್ತೀನಿ.
<laughs> ಪ್ಲೀಸ್.
ಬಟ್ ಅದಕ್ಕೊಂದು ತುಂಬಾನೇ ಕಾಯ್ತಾ ಇದ್ದೀನಿ.
ಡೆಫಿನೆಟ್ಲಿ ಡೆಫಿನೆಟ್ಲಿ ನಮ್ಮ ಕನ್ನಡದ ಬಿಗ್ ಸ್ಟಾರೇ ಆಗಿರ್ತಾರೆ ಅಲ್ವಾ ಸರ್?
ಹೌದು ಮ್ಯಾಮ್, ಸೂಪರ್ ಸ್ಟಾರ್.
ಬಿಗ್ ಸ್ಟಾರೇ ಆಗಿರ್ತಾರೆ. Because ನಿಮ್ಮ ಆ ಖುಷಿ, ಆ ಎಕ್ಸೈಟ್ಮೆಂಟ್ ನೋಡ್ತಿದ್ರೆ I definitely could guess that ನಮ್ಮ ಬಿಗ್ ಸ್ಟಾರೇ ಆಗಿರ್ತಾರೆ ಅವರು ಅಂತ.
ಯಾ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಮ್ಯಾಮ್. ಒಳ್ಳೆ ಕೆಲ್ಸಗಳಿದೆ, ಒಳ್ಳೆ ಕೆಲ್ಸಗಳು ರಿಲೀಸಿಗೆ ಬಂದಿದೆ.
ಹ್ಮ್.
ಆ, ಎಲ್ಲ ಎಲ್ಲ ಪ್ಲಾನೆಟರಿ ಪೊಸಿಷನ್ ಎಲ್ಲ ಕರೆಕ್ಟಾಗಿ ಕೂತಾಗ ಆಶೀರ್ವಾದ ಮಾಡ್ತಾರೆ.
<chuckles> ಹೌದು.
ಆ ಥರ ಒಂದು I mean
ಕೈಯಲ್ಲೇ ಶಿವನ್ ಹೊತ್ಕೊಂಡು ಓಡಾಡ್ತಾ ಇದ್ರಲ್ಲ ಸರ್, ಶಿವನ ಆಶೀರ್ವಾದ ನಿಮ್ಗೆ ಇದ್ದೇ ಇರುತ್ತೆ
ಕೈಯಲ್ಲಿ ಶಿವ ಹೊತ್ಕೊಂಡಿದ್ದೀನಿ, ಎದೆ ಮೇಲೆ ನರಸಿಂಹಸ್ವಾಮಿ ಇದ್ದಾರೆ. ಸೊ
ಅಲ್ವಾ? ಎಲ್ಲರ ಆಶೀರ್ವಾದ.
ಅಮ್ಮನ ಆಶೀರ್ವಾದ ಎಲ್ಲ, I mean everybody's blessings, love.
Yes sir. Actually ನೋಡಿ, ಅಂದ್ರೆ ಸೋಫಾರ್ ಈಗ ಆಲ್ಮೋಸ್ಟ್ ಎಷ್ಟು ಸಿನಿಮಾಗಳಾಯ್ತು ಸರ್? ಎಷ್ಟು span of year?
K G F ma'am, ಅದು ಮುಗಿಯೋರ್ಗು ಯಾವುದೂ ಒಪ್ಕೊಂಡಿರ್ಲಿಲ್ಲ.
K G ಅದೇ ಕೆ ಜಿ ಎಫ್ ಶುರು ಅದೇ ಟೂ ತೌಸಂಡ್ ಫಿಫ್ಟೀನಿಂದ ಕೆ ಜಿ ಎಫ್ ಮುಗಿಯೋ ತನಕ ಯಾವುದು ಮಾಡಿಲ್ಲ, ಯಾಕಂದ್ರೆ because of your getup ಅಲ್ಲ.
ಯಾ ಒಪ್ಕೊಂಡಿರ್ಲಿಲ್ಲ Because of my getup.
ಹ್ಮ್
ಅದಾದ್ಮೇಲೆ ಫಸ್ಟ್ ಆಗೋರ್ಗು we did not we are not allowed.
Hmm hmm
Prashanth sir was very particular. ನಾನು ಟ್ರೈನ್ ಮಾಡ್ತಾ ಇದ್ದೀವಿ, ನಾವು ಇದು ಮಾಡಿ ಎಲ್ಲ ನಿಮ್ಮ ಮೇಲೆ ಟೈಮು ಎಲ್ಲ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, so K G F release ಆಗೋರ್ಗು ನೀವು ಯಾವುದೂ ಮಾಡಂಗಿಲ್ಲ ಅಂತ.
ಹ್ಮ್ ಹ್ಮ್
ಅಯ್ಯೋ ಸರ್, ಯಾವುದೇ ಕಾರಣಕ್ಕೂ ಯೋಚನೆ ಮಾಡೋದಿಲ್ಲ. ಸೊ ಸೆಕೆಂಡ್ ಪಾರ್ಟ್ ಆಗ್ತಾ ಇರ್ಬೇಕಾದಾಗ we were allowed, but again boss ಒಂದ್ಸಲಿ ಹೇಳಿದ್ರು, ನಿಮ್ಮ ಪಾತ್ರ ತುಂಬ ಚೆನ್ನಾಗಿ ಬರ್ತಾ ಇದೆ, you are waited.
hmm ಹ್ಮ್ Whom you Boss Prashanth, okay.
Prashanth sir. <laughs> ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಹಾಂ
ಸೊ ನನ್ನ ಒಂದು ಒಪಿನಿಯನ್, ಇಷ್ಟು ದಿವಸ ಕಾದಿದ್ದೀರಾ, you should wait.
ಹ್ಮ್
ಇವಾಗಲೇ ಒಪ್ಕೊಳ್ಬೇಡಿ, ಸೆಕೆಂಡ್ ಪಾರ್ಟ್ ರಿಲೀಸ್ ಆಗೋಗ್ಲಿ, then you'll be in a better position, better characters ಬರುತ್ತೆ ಸರ್.
ಹ್ಮ್ ಕರೆಕ್ಟ್.
ನಿಮ್ಮನ್ನ ಮನ್ಸಲ್ಲಿ ಇಟ್ಕೊಂಡೇ ಪಾತ್ರ ಬರೀತಾರೆ. ಇವಾಗ ಯಾವುದೋ ಒಂದು ಪಾತ್ರ ನಿಮ್ಮನ್ನ ಕೂಡ್ಸೋದಕ್ಕಿಂತ ನಿಮ್ಮನ್ನ ಇಟ್ಕೊಂಡು ಒಂದು ಪಾತ್ರ ಬರೆಯೋದು that is.
ನಿಮಗೆ ವಾ
ಸೊ ಅವೆಲ್ಲ ಒಂಥರ ನನಗೆ ಎಷ್ಟೋ ವಿಷಯಗಳು ಹೇಳಿರೋದು.
ಅಷ್ಟು ದೊಡ್ಡ ಡೈರೆಕ್ಟರ್ ಪದ ಹೇಳಿದಾಗ
ಸೊ ಎಸ್ ಸರ್ ಅಂತ ಅನ್ಬಿಟ್ಟು ಅದ್ರ ಬಗ್ಗೆ ಯೋಚನೆ ನಾನು ಜನರಲ್ ಆಗಿ ಬಾಸ್ ಒಂದು ಲೈನ್ ಹೇಳಿದ್ರೆ ಅದು ನಾನು ಹತ್ರನೂ ಹೋಗೋದಿಲ್ಲ, ಅದು ದಾಟೋದು ಬೇರೆ ಪ್ರಶ್ನೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವ್ರು ಏನೇ ಹೇಳಿದ್ರು ನಂಗೆ ಒಳ್ಳೇದಕ್ಕೆ ಹೇಳಿದ್ದಾರೆ ಇದುವರೆಗೂ. ಆ್ಯಂಡ್ ಮೊದಲಾರ ರೆಗ್ಯುಲರ್ ಆಗಿ ಇರ್ತಾ ಇದ್ವಿ, ಇವಾಗ ತುಂಬ ರೇರ್ ಆಗಿ ಮಾತಾಡ್ತೀನಿ ಇನ್ನೊಂದು. But whatever he says is in the best interest of me, that of confidence.
hmm hmm
And ಇದು it's not necessarily Prashanth sir ಅಂತ ಒಂದೇ ಅಲ್ಲ, ಬಿ it Viji sir ಆಗಲಿ, ನಮ್ಮ ಯಶ್ ಸರ್ ಆಗಲಿ, ನಮ್ಮ Sweety Bhuvan ಆಗಲಿ.
Sir, I really want to ask you sir, ಯಾಕಂದರೆ ಆ ಟೀಮ್ ಅಂತ ಬಂದಾಗ ನೀವು ಎಲ್ಲರನ್ನೂ ಮೀಟ್ ಮಾಡಿದ್ರಿ, ಅವ್ರ ಜೊತೆ ಟೈಮ್ ಕಳೆದ್ರಿ.
Yeah,
so first time ಎಲ್ಲರ ಜೊತೆ ಟೈಮ್ ಕಳೆದಿದ್ರು ಕೂಡ ಆ ಸ್ಪ್ಯಾನ್ ಆಫ್ ಟೈಮ್ ಇದೆಯಲ್ಲ ಸರ್, ಅಷ್ಟು ವರ್ಷ ಅಷ್ಟು ದಿನ ಅವ್ರ ಜೊತೆ ಕಳೆದ್ರಿ. ನಿಜವಾಗ್ಲೂ ನಾನು ಡೈರೆಕ್ಟಾಗಿ ಹೇಳ್ಬೇಕಂದ್ರೆ ಈಗ ಯಶ್ ಅಂತ ತಕ್ಷಣ ನಿಮಗೆ as an actor, as a person ಹೇಗಿರ್ತಾರೆ sir?
good. Yash sir, only on paper he was Yash ಅಂತ, but as a person such a lovable human being ಅಂತ ಅಂದರೆ is always encouraging. ಒಂಥರ ಸುಮ್ಮನೆ ಒಂದೇನೋ ಒಂದು ನೋಡಿ ಇವಾಗ ಏನೋ ಒಂದು ತೋರಿಸ್ತೀನಿ, ಹಾಂ ಚೆನ್ನಾಗಿದೆ, ಆ ಥರ ಅಲ್ಲ.
ಹ್ಮ್
ಅವ್ರ ಒಂಥರ he sees it ಮನ್ಸಾರೆ ಹೇಳ್ತಾರೆ ಒಂಥರ. ಈ when he tells you something, he feels what he says.
ಹ್ಮ್
ನಮ್ದೊಂದು ಇಂಟರ್ವ್ಯೂದೆಲ್ಲ always I been saying that ಅವರು ನಿಮ್ಮನ್ನು ಮಾತಾಡಿಸೋ ರೀತಿ, ನಾನು ಫಸ್ಟ್ ಡೇ ಆಫ್ ಶೂಟ್ ಅವ್ರ ಜೊತೆ, ನಾನು first day when I face the camera, ನಾನು ಇಂಟ್ರಡಕ್ಷನ್ ಸೀನೇ ಇದ್ದಿದ್ದು.
ಹ್ಮ್ ನೈಸ್.
ಆಬ್ವಿಯಸ್ಲಿ ಅವ್ರ ಮುಂದೆ ಹೋಗಿ ನಿಂತ್ಕೊಂಡು ಆ ಡೈಲಾಗ್ ಹೇಳ್ಬೇಕು, ಅನ್ನತ್ತೆ ಎಲ್ಲಿ ಅದೊಂದೇ ಆ ಕನ್ನಡಕ ತೆಗಿಬೇಕಾದ್ರೆ ಎಲ್ಲೋ ಅಲ್ಲೇ ಕಚ್ಕೊಂಡ್ಬಿಡುತ್ತೆ ಭಯ. ಬಟ್ ಒಂಥರ ಇಟ್ಕೊಂಡು ಒಂದು ತಪ್ಪು, he gave me hug and he said, "You looking extremely nice, sir, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ, let's go for it."
wow.
ಎಷ್ಟು ಕಾನ್ಫಿಡೆನ್ಸ್ ಬರುತ್ತೆ ಅಂತ ಅಂದರೆ, and he's such a human being, be it a newcomer ಆಗಲಿ ಇನ್ನೊಂದಾಗಲಿ, he's he's filled with love, he's always encouraging. ಪ್ರತಿಯೊಂದರಲ್ಲೂ ಅಷ್ಟೇ, if if that scene can be bettered, is ಹಂಗೆ ಮಾಡು ಹಂಗೆ ಹೇಳೋದಿಲ್ಲ ಅವರು.
ಹ್ಮ್
ತುಂಬ ಚೆನ್ನಾಗಿ ಬರ್ತಾ ಇದೆ, ಇದಿನ್ನೂ ಚೆನ್ನಾಗಿರ್ಬೋದು ಏನೋ ಅನ್ಸುತ್ತೆ ನೋಡಿ ಅಂತ, ಆ ಥರ ಒಂಥರ very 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 nice human being ಅವರು.
ಹ್ಮ್ ಹ್ಮ್
He's he's never a superstar in person. ಅವರು he's just like your well wisher, ಅಷ್ಟು ಹೇಳ್ಬಲ್ಲೆ.
ಹ್ಮ್ ಹ್ಮ್ ಹ್ಮ್
He's he's one more guiding force ಅಂತಾರೆ, a super human being.
okay.
ಸೊ ಅವ್ರ ಜೊತೆ ಟೈಮ್ ಎಲ್ಲ ಕಳೆದ್ರಿ. ಒಬ್ಬರು ಈಗ ಸರ್ ಶಾಟ್ ಸ್ಟಾರ್ಟ್ ಆಗುತ್ತೆ, ಕ್ಯಾಮ್ರಾ ಮುಂದೆ ಒಬ್ಬ ಆ್ಯಕ್ಟರ್ ಆಗಿ ಅವ್ರನ್ನ ನೋಡಿದಾಗ ನಿಮ್ಗೆ ಹೇಗೆ ಅನಿಸ್ತು? Because ನಿಮಗೆ ಅದು ಫಸ್ಟ್ ಮೂವಿ, ಬಟ್ ಅವರು ಆಲ್ರೆಡಿ ಅಷ್ಟು ದೊಡ್ಡ ಸಿನಿಮಾ ಮಾಡೋದಕ್ಕೂ ಮುನ್ನ ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ರು, ಒಳ್ಳೆ ಹೆಸರು ಮಾಡಿದ್ರು. ಸೊ ಅವ್ರು ನೋಡುವಾಗ ಹೇಗೆ ನೋಡ್ತಾ ಇದ್ರಿ ನೀವು?
Such a perfectionist ma'am ಅವರು. Is so well prepared, is ತುಂಬಾನೇ ಒಂಥರ ವೈಬ್ರೇಷನ್ಸ್.
hmm
ಅವ್ರನ್ನೆಲ್ಲ ನೋಡಿದ್ರೆ ಒಂಥರ is a lot of positive energy which travels.
ಹ್ಮ್
ಆ ಡಿಸ್ಟೆನ್ಸ್ ನೀವೆಲ್ಲೇ ಇರ್ಬೋದು, you can actually feel that vibration. ಒಂದು ಸರ್ಕಲಲ್ಲಿ ನಿಮ್ಗೆ ಪ್ಲಸ್ ಪಾಯಿಂಟ್ ಒಂಥರ ಜುಮ್ ಅಂತ ಅನ್ನತ್ತೊಂಥರ.
ಹ್ಮ್
And it's like for a good student, ಇವಾಗ ನೀವೊಂದು ಯೂನಿವರ್ಸಿಟಿ ಒಂದೆಲ್ಲ ಹೋದಾಗ ನೀವು ಒಂದು ಲೆಕ್ಚರ್ ಕೇಳ್ತೀರಾ, ಇನ್ನೊಂದು ಮಾಡ್ತೀರಾ, you observe.
Hmm
So here this whole university in front of you is performing. So you learn so much. ಎಷ್ಟು ಕಲಿತೀವಿ ಅಂತ ಅಂದರೆ in the process, his mannerisms, the way he uses his properties, ಅವ್ರ ಕಣ್ಣು, ಒಂದು ಮೈನ್ಯೂಟ್ ನೀವು ಆ್ಯಕ್ಚುಲಿ ಮಾಡ್ತಿರ್ಬೇಕಾದ್ರೆ ನನಗೊಂದು ಸ್ವಲ್ಪ ಪವರ್ ಇದೆ, ಸೊ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ.
ಹ್ಮ್
ಸೊ ನಿಮ್ಗೆ ಅಷ್ಟು ಇದು ಕಾಣದಿರೋ ಕ್ಯಾಮ್ರಲ್ಲಿ ನೀವು ಅದು ನೋಡಿದಾಗ ಇಷ್ಟೇ ಇಷ್ಟು ವೇರಿಯೇಷನಲ್ಲಿ ಅಷ್ಟು ಮಾತಾಡ್ಬಿಟ್ಟಿರ್ತಾರೆ.
ಹ್ಮ್ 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 ಹ್ಮ್
So so much to learn. ಏನೇ ಒಂದು ಪದಾರ್ಥ ಅವ್ರು ಯೂಸ್ ಮಾಡೋದಾಗ್ಲಿ, ಅವರ ಸ್ಟೈಲ್ ಆಗಲಿ, is is wonderful. ಒಂಥರ perfect force to be under ಕಲಿಯೋಕ್ಕೆ.
You learn something from him?
Yeah yeah all of us learn so much from him, so much from him.
<laughs>
ಎಷ್ಟು ನಮ್ಮ ವಶಿಷ್ಠ ಸರ್ದು ಇಂಟ್ರೊಡಕ್ಷನ್ ಸೀನಲ್ಲಿ ರಾತ್ರಿ ಮಾಡಿದ್ರು.
Hmm ಹ್ಮ್
ಅವತ್ತು ನಾನು ನಮ್ಮ ತಾರಕ್ಕು ಗೊತ್ತಾಗ್ಲಿಲ್ಲ, ರಾತ್ರಿ ಶೂಟ್ ನಮ್ಗೆ ಅಭ್ಯಾಸ ಇಲ್ಲ.
hmm S
ತಾರಕ್ ಅಂದ್ರೆ ದಯಾ ಕ್ಯಾರೆಕ್ಟರ್. ಇಬ್ರು ಚೆನ್ನಾಗಿ ಅವತ್ತು ಗೀ ರೈಸು ದಾಲು ಬಿಸಿ ಬಿಸಿಯಾಗಿತ್ತು ರಾತ್ರಿ, ಚೆನ್ನಾಗಿ ತಿನ್ಬಿಟ್ಟಿದೀವಿ.
ಓಕೆ.
ಇಲ್ಲಿ ನಿಂತ್ ಹಿಂಗೆ ನಿಂತ್ಕೊಳ್ಬೇಕು, ಅಲ್ಲಿ ಯಶ್ ಸರ್ ಬಾಟ್ಲ್ ಇದು ಇದು ಮಾಡ್ಕೊಂಡು ಹಿಂಗೆ ಬರ್ತಾರೆ, ವಶಿಷ್ಠ ಸರ್ ಹಿಂಗೆ ಕಾರಲ್ಲಿ ಬರ್ತಾರೆ.
Hmm yeah
so ಹಿಂಗೆಲ್ಲ ಬರ್ತಾ ಇರ್ಬೇಕಾದ್ರೆ ನಾವಿಬ್ರು ಹಿಂಗೆ ಒಂದು ಆನೆ ಹೊಡಿಬೇಕು ಅನ್ನೋ ಸೀನ್ ಮ್ಯಾಮ್ ಅದು.
ಓಕೆ.
ಹಿಂಗೆ ಬರ್ತೀನಿ, ಹಿಂಗೆ ನಿಂತಿದ್ದೀನಿ ನಾನು ನಾನು ತಾರಕ್ ಹಿಂಗಿದ್ದೀವಿ, ಅವ್ರು ಹಿಂಗಂತಾರೆ,
ಹ್ಮ್ ಹ್ಮ್ <laughs>
ಇಳಿತು ಇದು ಎಷ್ಟು ತಿನ್ಬಿಟ್ಟಿದ್ದೀವಿ, ಇದೇ ಬರ್ತಾ ಇಲ್ಲ.
ಓಕೆ.
ಯಶ್ ಸರ್ಗೆ ಅರ್ಥ ಆಯ್ತು, ಕರೆದ್ಬಿಟ್ಟು ಎತ್ತಿದ್ರಿ ಸರ್. ಸೊ ಏನ್ ಬ್ಯೂಟಿಫುಲ್ ಆಗಿ ಅದನ್ನ ಟ್ಯಾಕಲ್ ಮಾಡೋದಕ್ಕೆ how you actually use your eyes for that scene ಅಂತ ಬ್ಯೂಟಿಫುಲ್ ಆಗಿ ಹೇಳ್ಕೊಟ್ರು ಅಂತಾರ.
ಹ್ಮ್
I was so ಅದೇನೋ ಇವಾಗ ಫಾರ್ ಎಕ್ಸಾಂಪಲ್ ನಾ ಏನೋ ಒಂದು ತರಲೆ ಮಾಡ್ಕೊಂಡು ಬಂದಾಗ ಮನೆಗೆ ಅಮ್ಮ ಕುತ್ಕೊಂಡು ಒಂಥರ ಫಸ್ಟು ಈಗದ್ದಿ ಆ ಬುದ್ಧಾಗ ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂತ ಅಂದ್ರೆ ಆ ಸೀನ್ ನಂದು ಹೈಲೈಟ್ ಸೀನ್ ಆಗೋಯ್ತು ಆಫ್ಟರ್ my introduction.
<laughs> Okay.
ಎಲ್ಲರೂ ನಂಗೆ ಒಂದು ನಾನೇ ಹೊಡಿಬೇಕು ಅಂತ ಕಳಿಸ್ತಾರೆ ಜನರಲ್ ಆಗಿ ಒಂಥರ ನನ್ನ ಇಂಟ್ರಡಕ್ಷನ್ ಡೈಲಾಗ.
<chuckles> ಆ ಡೈಲಾಗ್ ಹೇಳ್ಬೋದಾ ಸರ್ ಇವಾಗ ನೀವು? ಯಾ ಯಾ
ಬೆಂಗಳೂರಲ್ಲಿ ನನಗೊಂದು ಕೆಲಸ ಮಾಡಿಕೊಡ್ಬೇಕು, ಮಾಡಿಕೊಟ್ರೆ ಇಡೀ ಬೊಂಬಾಯಿ ನಿಂದು.
<laughs>
Thank you. ಸಾಯೋರ್ಗೂ ಮರೆಯೋದಿಲ್ಲ ಮ್ಯಾಮ್ ಇದು. This is like ನನಗೊಂದು ಐಡೆಂಟಿಟಿ ಕೊಟ್ಟಿದ್ದ.
Very nice. You so emotional ಅಲ್ಲ sir?
Andrews, yeah, this is beautiful, ma'am. It is a blessing, that's all I can say.
<laughs> Nice. And definitely ನಿಮ್ಮ ಬಾಸ್ ಬಗ್ಗೆ ನೀವು ಹೇಳೋದಾದ್ರೆ?
Prashanth sir ಬಗ್ಗೆ ಹೇಳಕ್ ಪದಗಳೇ ಕಮ್ಮಿ.
<laughs>
He's a super human being, ma'am. ಅವರು ತುಂಬಾನೇ perfect task master. He can be the most strictest person, he can be the most lovable person, he can ಅಂದರೆ ಅವರು ಯಾರಿಗೂ ಗದರ್ಸೋದಿಲ್ಲ, ಏನು ಮಾಡೋದಿಲ್ಲ. ನಿಮ್ಗೆ ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಎನ್ಕರೇಜ್ ಮಾಡ್ತಾರೆ. ಬಟ್ ಎವ್ರಿಬಡಿ ಹ್ಯಾಸ್ ಒಂದು ಒಂಥರ ಕೆಲಸ ಅದು ಒಂದೊಂದಿರುತ್ತೆ. ಸೊ ಯಾರನ್ನು ಅದೊಂದು ಲೈನ್ ಒಂದು ಇರುತ್ತಲ್ಲ ಮ್ಯಾಮ್, ಅದು ಯಾರು ಹತ್ರ ಹೋಗೋಕ್ಕೂ ಇದು ಮಾಡಲ್ಲ. ಅವ್ರೇನು ಅದನ್ನು ಎನ್ಫೋರ್ಸ್ ಮಾಡೋದಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್.
ಆ್ಯಂಡ್ ಅವ್ರ ಸೆಟ್ಟಲ್ಲಿ ನೀವು ಯಾರು ಮೀಟ್ ಮಾಡಿ, ನನ್ನ ಅಂತ ಅಲ್ಲ, ನೋಬಡಿ ಫೀಲ್ಸ್ that ಅದೊಂದು ಕೆಲಸ ಮಾಡ್ತಾ ಇದ್ದೀನಿ ಅಂತ ಯಾರು ಅಂದ್ಕೊಳ್ಳೋದಿಲ್ಲ. ಅದೇನೋ ಎಲ್ಲರಿಗೂ ಅವರಷ್ಟು ಇದಾಗಿರ್ಬೋದು, ಯಾರಿಗೂ ಬೈಯೋದಿಲ್ಲ ಏನಿಲ್ಲ, ಬಟ್ ಎಲ್ಲರೂ ಎದುರ್ಕೊಳ್ತಾರೆ.
ಭಯ. ಹ್ಮ್.
ಎದುರ್ಕೊಳ್ತಾರೆ ಅನ್ನೋದಕ್ಕಿಂತ ಎದುರ್ಕೊಳ್ತಾರೆ is a very harsh word, ತಪ್ಪು ಕನ್ವೆ ಮಾಡುತ್ತೆ. ಅಷ್ಟು ಮರ್ಯಾದೆ ಕೊಡ್ತಾರೆ ಅನ್ಸುತ್ತೆ, ಅಷ್ಟು ಶ್ರದ್ಧೆ ಅವ್ರ ಮೇಲೆ.
ಹಾ ಹಾ.
ಹೆಂಗ್ ಒಬ್ಬ ವ್ಯಕ್ತಿ ಅದನ್ನ ತುಂಬಾ ಕಷ್ಟ, ಅದು ಎಲ್ಲರಿಗೂ ಬರೋದಿಲ್ಲ ಗತ್ತು ಕ್ಯಾರಿ ಮಾಡೋದು. ತುಂಬಾ ಪ್ರೀತಿಸ್ತಾರೆ, ಅಷ್ಟೇ ಮಟ್ಟಿಗೆ ಒಂದು ಒಂಚೂರು ಇಟ್ಪಡ್ತಾರೆ.
ಹ್ಮ್ ಹ್ಮ್.
ಬಿಡಪ್ಪ, ಕೆಲಸ ಆದ್ಮೇಲೆ ಅಷ್ಟೇ, ಕ್ರಿಕೆಟ್ ಮಧ್ಯದಲ್ಲಿ ಕ್ರಿಕೆಟ್ ಆಡು, ಇನ್ನೊಂದು ಮಾಡು, ಮುದ್ದು ಮಾಡು, ತುಂಬಾನೇ jolly.
ಜಾಲಿಯಾಗಿರ್ತಾರೆ.
But work is work, you can't mess around.
hmm. Okay.
So ನೀವು ವರ್ಕ್ ಮಾಡ್ತಿರ್ಬೇಕಾದ್ರೆ ನೀವು ಹತ್ತಲ್ಲ ನೂರು ತಪ್ಪು ಮಾಡಿ, ನೂರು ಸಲ ಸಮಾಧಾನವಾಗಿ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್.
ನೀವು ಓತ್ಲ ಹೊಡ್ಕೊಂಡು ಒಂದು ತಪ್ಪು ಮಾಡಿ ಓದಿತಾರೆ. So is like is beautiful, ತುಂಬ ಎನ್ಕರೇಜಿಂಗ್, ತುಂಬ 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 ಎನ್ಕರೇಜಿಂಗು. ಆ್ಯಂಡ್ ನಿಮ್ಮ ನಿಮ್ಗೆಲ್ಲರೂ ಒಂದು ಸ್ಕ್ಯಾರ್ಸಿಟಿ ಇದೆ, ನಿಮ್ಗೆಲ್ಲರೂ ಒಂದು ಕಡೆ ತೊಂದರೆ ಆಗ್ತಾ ಇದೆ ಅಂತ ಬಂದರೆ ನಿಮಗೆ ಗೊತ್ತಿಲ್ಲದೆ ಇರಂಗೆ ಆ ಪ್ರಾಬ್ಲಮ್ ಅಡ್ರೆಸ್ ಮಾಡಿರ್ತಾರೆ.
ಹ್ಮ್ ಹ್ಮ್.
That's the beauty of him.
Wow.
Now, if he feels that Pavitra ma'am is finding a little difficult in sitting and talking to somebody, without you knowing, he would have addressed that issue.
hmm. hmm. hmm.
Next time, that would become your strongest point. Uh, that is very difficult.
Correct.
Uh, ನನಗೆ ಒಂದು ನಾಲ್ಕು ಜನದ ಮುಂದೆ ನಿಂತ್ಕೊಂಡು ಮಾತಾಡೋದು ಕಷ್ಟ, ಸಿಕ್ಕಾಪಟ್ಟೆ ಭಯ.
ಹ್ಮ್. ಹ್ಮ್.
ಸೊ ಯಾವಾಗಲೂ ಪ್ರಶಾಂತ್ ಸರ್ ನಮ್ಮ ವರ್ಕ್ಶಾಪ್ ಎಲ್ಲ ನಡೀತಾ ಇರ್ಬೇಕಾದ್ರೆ ಮುಗ್ದಾಗ ಅವ್ರು ಬಂದು ನೋಡೋರು, ಮೆಟ್ಲಿಳಿಯೋರು, ತಪ್ ತಪ್ಪ ಚಪ್ಲಿ ಚಪ್ಲಿ ಸೌಂಡ್ ಕೇಳ್ತಾನೆ ಎಲ್ಲರೂ ಚುರುಕಾಗ್ಬಿಡ್ತಾರೆ.
ಹ್ಮ್. <laughs> ಹ್ಮ್.
ಸೊ ಬಂದರು ಬಾಸ್ ಅಂತ ಬಂದಾಗ ನಾವೆಲ್ಲ ಪ್ರ ಲೈನಾಗೆ ಒಬ್ರೊಬ್ರು ಏನೇನು ಕಲ್ತಿದ್ದೀವಿ ತೋರಿಸ್ಬೇಕು ಅವ್ರಿಗೆ.
ಸರಿ.
ಸೊ ನಮ್ಮದು ಫಸ್ಟ್ ಕ್ಯಾರೆಕ್ಟರ್ ಇದಾದ್ಮೇಲೆ ನಮ್ಮ ಡೈಲಾಗ್ದು ಎಲ್ಲ ರೆಡಿ ಆಗಬೇಕು. ನಂದು ಫಸ್ಟು ಅಲ್ಲಿಂದ ಕಿಚನಿಂದ ನಡ್ಕೊಂಡು ಬರ್ತಾ ಇದ್ದೆ ನನ್ನ ಇಂಟ್ರಡಕ್ಷನ್ ಸೀನ್ಗೆ.
ಹ್ಮ್.
ಆ ಕಿಚನ್ ಬ ಇದ್ರ ಇದರಿಂದ ವಾಷಿಂಗ್ ಇದರಿಂದ ಹಿಂಗೆ ನಡ್ಕೊಂಡು ಬಂದು ಅವರಲ್ಲಿ ನಿಂತ್ಕೊಂಡ್ಬಿಡೋರು, ಅವ್ರ ಮುಂದೆ ತಲೆ ಎತ್ಬಿಟ್ಟು ಬೆಂಗಳೂರಲ್ಲಿ ಅಂತ.
ಹ್ಮ್.
ಸೊ ಅವ್ರು ಬರ್ತಾರೆ ಅಂತ ಅಂದ್ರೆ ನಾನು ಫಸ್ಟ್ ಯಾರು ಹೋಗ್ಬೇಕು ಅಂತ ಇರೋದಲ್ಲ ಮ್ಯಾಮ್, ನಾನು ಟಾಯ್ಲೆಟ್ ಕೂಡ ಹೋಗ್ಬಿಡ್ತಾ ಇದ್ದೆ.
ಹ್ಮ್.
ನನಗೆ ಬೇಡಪ್ಪ ಅಂತ, ಹಿಂಗೆ ಯಾರು ಮಾಡ್ಕೊಳ್ಳಿ ಅಂತ ಅವ್ರಿಗೆ ಗೊತ್ತಾಗ್ಬಿಡೋದು.
ಹಾಂ.
ಪರವಾಗಿಲ್ಲ ಅವಿನಾಶ್ ಸರ್ ಬರ್ಲಿ, ಅವ್ರು ಕಾಯ್ತೀನಿ ಅವರು.
ನೀವು ನೀವು ಬರೋ ತನಕ ಬೇರೆಯವ್ರು ಮಾಡ.
ನಾನು ಒಳಗೆ ಕೇಳಿಸ್ಕೊಳ್ತಾ ಇದ್ದೆ, ಅಯ್ಯೋ ಗ್ರಾಚಾರ ಸಿಕ್ಕಾಕೊಂಡಲ್ಲಪ್ಪ, ಇನ್ ಯಾರಿಗೂ ಬಿಡ್ತಾ ಇರ್ಲಿಲ್ಲ. ಸರಿ ಅಪ್ಪಿ ತಪ್ಪಿ ರಾಮು ನಾನ್ ಮಾಡ್ತೀನಿ ಅಂದ್ರೆ ಇಲ್ಲ ಅವಿನಾಶ್ ಸರ್ ಮಾಡ್ಲಿ ಫಸ್ಟ್.
ಹ್ಮ್. ಹ್ಮ್ ಹ್ಮ್.
ಸೊ ಆ ಥರ ಹಂಗ್ ಫಸ್ಟ್ ಅಡ್ರೆಸ್ ಮಾಡೋರು. ಆಮೇಲೆ ನನಗೆ ಇಬ್ರು ಮೂರು ಜನ ನಿಂತ್ರೆ ಭಯ ಆಗೋದು, ಕಾನ್ಶಿಯಸ್ ಆಗೋದು, ತುಂಬಾ ಟೆನ್ಷನ್ ಆಗೋದು.
ಹ್ಮ್.
ಹಿಂಗ್ ಹಿಂಗ್ ನೋಡ್ ಅವ್ರು ನೋಡ್ಬೇಕು ಅಂದ್ರೆ ಈ ಕಡೆ ನೋಡು, ಆ ಕಡೆ ನೋಡು, ಅದ್ ಮಾಡು ಇದು ಮಾಡು, ಭಯ ಆಗೋದು.
ಹ್ಮ್.
ಸೊ ಒಂದ್ ಸ್ಟೇಜಲ್ಲಿ ಏನ್ ಮಾಡೋರು ಅಂದ್ರೆ ನಮ್ಗೆ ಗೊತ್ತೇ ಇಲ್ಲ, ಯಾರ್ಯಾರನ್ನ ಕರ್ಕೊಂಡ್ಬಂದು ಕೂಡಿಸ್ಬಿಡೋರು ಆಫೀಸಲ್ಲಿ, ಮಾಡಿ ಈಗ ಅಂತ.
ಓಕೆ.
ಸರ್ ಯಾಕೆ ಸರ್ ಹಿಂಗೆ ಅಂದ್ರೆ ಸರ್ ಹಾ ಒಂಥರ ಎಷ್ಟು ಬ್ಯೂಟಿಫುಲ್ ಆಗಿ ಫಸ್ಟ್ ಗೊತ್ತಿರೋರು, ಅವ್ರಗಳ ಮಧ್ಯೆ ಒಂದಷ್ಟು ಜನ ಗೊತ್ತಿಲ್ದಿರೋರು, ಆಮೇಲೆ ಇನ್ನೊಂದಷ್ಟು ಜನ, ಆಮೇಲೆ ತುಂಬಾ ಜನ.
ನಿಮಗೆ ಪ್ರಾಕ್ಟೀಸ್ ಆಗಲಿ ಅಂತ. ಹ್ಮ್ ಹ್ಮ್. ಹ್ಮ್. ಸ್ಲೋಲಿ ನಿಮ್ಮನ್ನು ಪ್ರಿಪೇರ್ ಮಾಡ್ತಾ ಇದ್ರು.
Yeah, and he would say, sir ಇವತ್ತು ನಿಮ್ಗೆ ಇಷ್ಟು ಜನದ ಮುಂದೆ ಕಷ್ಟ ಅದು, ನಾಳೆ ಔಟ್ಡೋರ್ ಲೊಕೇಶನ್ ಅಲ್ಲಿ ಸಾವಿರಾರು ಜನ ಇರ್ತಾರೆ.
wow! ಹ್ಮ್.
If Yash is shooting outside, imagine the kind of people.
hmm. Correct.
ಅಲ್ಲಿ ನೀವು ಸರ್ಕ ಸೈಕಲ್ ಹೊಡೆದ್ರೆ ಎಷ್ಟು ತೊಂದರೆ ಆಗೋದಿಲ್ಲ, ನಿಮ್ಮನ್ನು ನೋಡೋದಾಗ್ತಾರೆ, ಪ್ರೊಡಕ್ಷನ್ ಕಾಸ್ಟ್ ಏನಾಗಲ್ಲ, ಯೋಚನೆ ಮಾಡಿ ಸರ್ ಅನ್ನೋರು.
ಹ್ಮ್. <chuckles>
ಹೌದಲ್ವಾ ಸರ್? ಸರಿ ಸರ್.
ಹ್ಮ್.
ಸೊ ಅಂದ್ರೆ ಅದು ಇವಾಗ ಸ್ಟ್ರಾಂಗೆಸ್ಟ್ ಪಾಯಿಂಟ್ ಆಯ್ತು ಮ್ಯಾಮ್. ಇವಾಗ ಔಟ್ಡೋರ್ ಲೊಕೇಶನ್ ಅಲ್ಲಿ ತುಂಬಾ ಜನ ಇದ್ರೆ ಅದು ಇನ್ನೂ ಖುಷಿ ಸಿಗುತ್ತೆ.
ಹ್ಮ್. ಈಗ ಜೋಶ್ ಬರೋದು ನಿಮಗೆ.
ಮೊದಲು ಎಷ್ಟು ಭಯ ಆಗೋದು, ಇವಾಗ ಅಷ್ಟು ಖುಷಿ ಸಿಗುತ್ತೆ.
ಹಾ, ಹಾ. ಓಕೆ.
ಅವರೆಲ್ಲ ನೋಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ಬೋದು, ಇನ್ನೂ ಚೆನ್ನಾಗಿ ಬರಲಿ, ಇನ್ನೂ ಚೆನ್ನಾಗಿ ಬರಲಿ ಅಂತ.
ಹ್ಮ್.
ಸೊ it's ಆ ಥರ ಆ ಥರ ವ್ಯಕ್ತಿ ಅವರು.
ಸೊ ನಿಮ್ಮನ್ನ ಬದಲಾಯಿಸಿದಂಥ ವ್ಯಕ್ತಿ ಅಂತ ಹೇಳ್ಬೋದು ಇಲ್ಲಿ.
ಯಾ ಎಸ್, ನನ್ನನ್ನ ಅಲ್ಲ, ನಮ್ಮ ಎಲ್ಲಾರನ್ನೂ ಬದಲಾಯಿಸಿದಂತ
ಆ ಥರ ವಿಚಾರ. <chuckles> ಕರೆಕ್ಟ್.
ಮ್ಯಾಮ್ ಅವರು. One more best point of him is, ನೀವು ಬರ್ಡೇ ಒಂದು ಸಂತೋಷ ಏನಾದ್ರು ಇದ್ದಿದ್ದಾಗ ಅವ್ರು ಬ್ಯುಸಿಯಿಂದ ಇನ್ನೊಂದರಿಂದ ಅಪ್ಪಿ ತಪ್ಪಿ ಸಿಕ್ಕದೆ ಇರ್ಬೋದು.
ಹ್ಮ್.
If you have any problem, ನೀವು ಹೇಳೋದೇ ಬೇಡ, he would get to know and come for you.
Wow!
He's he's there for you. That's that's it <laughs>
See, ಯಾರು ಅವ್ರ ಜೊತೆ ಪರ್ಸನಲ್ ಟೈಮ್ ಕಳೆದವ್ರಿಗೆ ಗೊತ್ತಿರುತ್ತೆ ಇದು Definitely.
that's him.
And ಇನ್ನೊಂದು, ಸಂಜಯ್ ಸರ್ ಜೊತೆ ಆ್ಯಕ್ಟ್ ಮಾಡ್ತೀರಿ.
Oh my God,
ಹಾಂ, Raveena Tandon ಅವ್ರು ಇರ್ತಾರೆ. ಆ್ಯಂಡ್ ಸಂಜಯ್ ಸರ್ ಜೊತೆ ಸ್ಪೆಂಡ್ ಮಾಡಿದಂಥ ಟೈಮ್ ಹೆಂಗಿತ್ತು sir? How is how was he?
ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿತ್ತು ಮ್ಯಾಮ್. ಬಂದ್ಬಿಟ್ಟು ನನ್ನ ಬೈಸೆಪ್ಸ್ ಇಟ್ಕೊಳ್ಳೋರು, ಈ ಥರ ಖುಷಿ ಆಗೋದು.
ಹ್ಮ್.
ಫಸ್ಟ್ ಡೇ ಅಗೇನ್ ಕ್ರಶ್, ತಿರ್ಗಾ ಅಗೇನ್ ಫಸ್ಟ್ ಟೈಮ್ ನಾನು ಶೂಟ್ ಮಾಡ್ಬೇಕಾದ್ರೆ ನನಗೆ ಸಂಜಯ್ ದತ್ ಸರ್ ಅಂದರೆ ಪ್ರಾಣ.
ಹ್ಮ್.
ಪ್ರಶಾಂತ್ ಸರ್, ಸರ್ ನಮ್ಮ ಆರ್ಟಿಸ್ಟ್ ಬಗ್ಗೆ ಎಲ್ಲ ಸುಮಾರು ಹೇಳಿದ್ದೀನಿ, ಅಲ್ಲಿ ಹೋಗ್ಬಿಟ್ಟು ಸಾರ್ ಸಾರ್ ಅಂತ ನನ್ನ ಮರ್ಯಾದೆ ಕಳಿಬೇಡಿ, ನೀವೊಂದು ಸ್ವಲ್ಪ ನೆಟ್ಟಿಗಿರಿ ಸರ್ ನೀವು.
ಹ್ಮ್.
Okay sir, okay sir. So first shot ಅವ್ರ ಹತ್ರ ಹೋಗ್ಬಿಟ್ಟು ನಂದೊಂದು ಡೈಲಾಗ್ ಇದೆ, ಯಾ ಯಾವ್ದೋ ಡೈಲಾಗ್ ಬರ್ತದೆ, ನಾನು ಫಸ್ಟ್ ಶಾಟ್ ಬರ್ತಾ ಅದಿರ ಬೆಟ್ಟಗಳನ್ನೇ ಬಗ್ಗಿಸ್ತಾನೆ ಅಂತ ಇದ್ರು.
ಹಾಂ.
ಅದಕ್ಕೆ ಅದಕ್ಕಿಂತ ಮುಂಚೆ ಇನ್ನೊಂದಿದೆ ಮ್ಯಾಮ್.
ಹ್ಮ್ ಹ್ಮ್
ಅದೊಂದು ಅವ್ರು ಬರ್ಬೇಕಾದ್ರೆ ಕಾರಲ್ಲಿ, ಅವ್ರ ಜೀಪಲ್ಲಿ ಬರ್ತಾರೆ, ನಾನು ಇಲ್ಲಿ ಕಾರಿಂದ ಇಳಿದಿರ್ತೀನಿ, ಆ ಜಾಗ ಇದೆ ಇಲ್ಲಾಗದ್ರೆ ಅಲ್ಲಿ ಸೀದಾ ಅಲ್ಲಿ ಹೋಗ್ತೀಯಾ ಅಂತ ಒಂದಿದೆ.
ಹ್ಮ್ ಹಾಂ
ಸೊ ಅದೊಂದು ಶಾಟ್ ಆಯಿತು.
ಹ್ಮ್
ಅಷ್ಟು ಬಿಡುತ್ತಾ ಇದ್ದೆ, ಅವರಲ್ಲಿ ಕಾರಿನ ಅವ್ರ ಜೀಪಿಂದ ಬಂದು ಅದು ಹಿಂಗೆ ಹಾಕೊಂಡು ಹಿಂಗೆ ಬಂದು ನಿಂತ್ಕೊಳ್ತಾರೆ.
ಹ್ಮ್
ನಂದ ಸಿಗರೇಟ್ ಬೇರೆ ಹಿಂಗಾಗ್ತಾ ಇದೆ ಕೈ, ಅವ್ರನ್ನ ನೋಡ್ಕೊಂಡು ಕೊನೆಯಲ್ಲಿ ಪುಣ್ಯಕ್ಕೆ ಸಿಗರೇಟ್ ಬಿಸಾಕಿ ಸರ್ ಅಂದ್ರು, ವಾಪಸ್ ಸದ್ಯ ಬಿಸಾಕಿ.
<laughs>
So I have to take that dialogue. ತುಂಬ ಚೆನ್ನಾಗಿ ಬಂತದ್ದು.
ಹ್ಮ್
ಪ್ರಶಾಂತ್ ಸರ್ ಶಾಟ್ ಓಕೆ ಅಂತ ಅಂದ್ರೆ ಅದು ಸೂಪರ್ ಅಂತ ಅರ್ಥ.
ಓಕೆ ಹಾಂ ಹಾಂ
He never compromises. Shot okay ಅಂತ ಅಂದ್ರು, ಸೂಪರ್ ಎಕ್ಸೈಟ್ ಆಗೋದೆ ನಾನು.
ಹ್ಮ್ That in front of Sanjay sir, okay.
ಮೈಕ್ ಇದೆ, yeah Mic ಇದೆ, I didn't realise.
Hmm ಹ್ಮ್
ಅಕ್ಕಪಕ್ಕ ನೋಡಿದೆ, ಬಾಸ್ ಆ ಕಡೆ ಹೋಗಿದ್ರು, ಸಂಜಯ್ ದತ್ ಸರ್ ಒಬ್ಬರೇ ಇದ್ರು.
ಹ್ಮ್ ಹ್ಮ್
ಓ ಪರವಾಗಿಲ್ಲ ಅಂದ್ಬಿಟ್ಟು, sir I am such a big fan of you sir, sir I am such a big fan of you sir, I am so honoured to be in front of you sir. ಅದಾಯ್ತಾ?
ಹಾಂ
No sir, ಏನು you look very nice, you done well, ಅದು you are doing well, K G F देखा बहुत अच्छा किया आप ಅಂತ ಅಂದ್ರು. ಸರಿ, ಅದಾದ್ಮೇಲೆ ನೆಕ್ಸ್ಟ್ ಇರೋ ಟೈಮಲ್ಲಿ ನಿಂತಿದ್ದೀನಿ, ಹಿಂದೆಯಿಂದ ಪ್ರಶಾಂತ್ ಸರ್ ಬಿಟ್ಟು ಸಾರ್ ಸಾರ್ ಅಂತ.
ಹಾಂ
ಈಗ ನಾನು ಏನಾಯ್ತು ಏನ್ ಸಾರ್ ಅಷ್ಟೊತ್ತು ನಿಮ್ಗೆ ಹೇಳಿದ್ರೆ ಹಿಂಗೆ ಒಂದು ನಿಮಿಷದಲ್ಲಿ ಇವ್ರಿಗೆ ಹೆಂಗ್ ಗೊತ್ತಾಯ್ತು ಅಂದ್ರೆ ಮೈಕ್ ಇಟ್ಕೊಂಡು ಇವೆಲ್ಲ ಹೇಳ್ತೀರಲ್ಲ sir ನೀವು.
ಮೈ
So yeah, Sanjay Dutt sir ಜೊತೆ ಮಾಡೋಕೆ ತುಂಬಾ ಚೆನ್ನಾಗಿತ್ತು.
ಹ್ಮ್
ಅವರು very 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 humble, very nice.
hmm
And ಅವ್ರಿಗೆ ಆ ಸಿನಿಮಾ ಮಾಡೋಕ್ಕೆ he was very happy.
ಹ್ಮ್
ಒಂದೊಂದು ಫ್ರೇಮ್ ನಮ್ಮ ಭುವನ್ ಅವ್ರು ಇಡ್ತಾ ಇದ್ದಿದ್ದು, ಪ್ರಶಾಂತ್ ಸರ್ ಅವ್ರು ಇದು ಮಾಡ್ತಾ ಇದ್ದಿದ್ದು. So he was very excited. ಅವರು he was always ready. ಅವ್ರದ್ದು ಮೇಕಪ್ ಎಲ್ಲ ತುಂಬ ಟೈಮ್ ತಗೊಳ್ಳೋದು, ಅನ್ಲೈಕ್ ಆಸ್ ಅವ್ರದ್ದು.
ಹ್ಮ್ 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 S, complete ಗೆಟಪ್ಗಾಗಿ ಹ್ಮ್
So he come well in time, ready ಆಗ್ತಾ ಇತ್ತು. ಆ ಶೂಟಲ್ಲಿ ಎಲ್ಲ ಸೆಟ್ ಅವ್ರ ಜೊತೆ he was very nice.
ಹ್ಮ್
ನಮ್ಗಳ ಜೊತೆ ಅಂತೂ very encouraging. So one more dream come true ಅದು.
<laughs> So K G F ಅಲ್ಲಿ ಬಹಳ ಜನ ಜೊತೆ ಆ್ಯಕ್ಟ್ ಮಾಡಿದ್ರಿ ಆ್ಯಂಡ್ ಖುಷಿ ಆಯಿತು. ಸೊ ನೆಕ್ಸ್ಟು ತೆಲುಗುವಿಂದ ಆಫರ್ ಬರುತ್ತೆ ಅಂತ ಹೇಳಿ, ಬಾಲಯ್ಯ ಸರ್ ಅಂತ ದೊಡ್ಡ ಆ್ಯಕ್ಟರ್ ಜೊತೆಗೆ ನೀವು ನಟಿಸ್ತೀರಿ, ಅದು ನಮ್ಮ ಭಾಷೆ ಅಲ್ಲ ಬೇರೆ ಭಾಷೆ, ಬೇರೆ ಭಾಷೆಯಿಂದ ನಿಮ್ಗೆ ಇಮಿಡಿಯೇಟಾಗಿ ಒಂದು ಆಫರ್ ಬಂದಿದ್ದೇ ದೊಡ್ಡ ವಿಚಾರ ಅಂತ ನೀವು ಹೇಳ್ತೀರಿ, ಖುಷಿ ಪಟ್ಟೆ ಅಂತ ಹೇಳ್ತೀರಿ. ಅವ್ರ ಜೊತೆ ನಟಿಸ್ಬೇಕಾದ್ರೆ ಆ್ಯಂಡ್ ಅವ್ರು ಹೇಗಿರ್ತಾರೆ ಸರ್, ಅವ್ರ ಬಗ್ಗೆ ನೀವು ಹೇಳೋದಾದ್ರೆ?
ಮೈ ಗಾಡ್ ಮ್ಯಾಮ್, ಅವರು ಟ್ರಾನ್ಸ್ಫಾರ್ಮರ್ ಮ್ಯಾಮ್ ಅವರು.
ಹೌದಾ?
ಅಯ್ಯೋ, ಟ್ರಾ ಅವರು is very particular about the time.
ಹ್ಮ್
ಅವ್ರಿಗೆ ಟೈಮ್ ಶುರು ಆಗೋದು ವೆರಿ ವೆರಿ ಪರ್ಟಿಕ್ಯುಲರ್.
ಹ್ಮ್
ಸೆಟ್ಗೊಂದ್ಸಲಿ ಬಂದರೆ ವಾಪಸ್ ಕ್ಯಾರವ್ಯಾನ್ಗೆ ಹೋಗಲ್ಲ.
ಹೋಗಲ್ಲ.
ಬೆಳಗ್ಗೆ ಫಸ್ಟ್ ಶಾಟ್ ಕೊಡ್ತಾರೆ ಅವರು.
ಹ್ಮ್
ಅವ್ರದ್ದು ಇಲ್ಲದೆ ಇದ್ರು ಅಲ್ಲೇ ಚೇರ್ ಹಾಕೊಂಡು ಮರದ ಕೆಳಗೆ ಆ ಕಡೆ ಎಲ್ಲ ಕೂತಿದ್ರು. ಫಸ್ಟ್ ನಾವು ಶೂಟ್ ಮಾಡಿದ್ದೇನೆ ನಾನು ಸಾಯ ಸೀನ್, ಆ ಫೈಟು.
ಹ್ಮ್ ಹ್ಮ್ <laughs> ಹಾಂ
ಸೊ ಎಂಥ ಎನರ್ಜಿ ಅಂದರೆ ಅವ್ರ ಫೈಟ್ಗಳು ಅವರೇ ಮಾಡಬೇಕು, ಬೇರೆಯವರು ಅದು ಇದು ಇದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಬಾಲಯ್ಯ ಸರ್ ನನಗೆ ಅಷ್ಟು ಐಡಿಯಾ ಇಲ್ಲ ಮ್ಯಾಮ್, ಎಲ್ಲರೂ ನಂಗೆ ಅದು ಇದು ಏನೇನೋ ಹೇಳ್ಬಿಟ್ಟಿದ್ರು.
ಹ್ಮ್
ಅವ್ರೊಂದು ಸ್ವಲ್ಪ ಕೋಪ ಮಾಡ್ಕೊಳ್ತಾರೆ ಇದು ಅಂತ ನಾನು ಫಸ್ಟ್ ಎತ್ಕೊಳ್ತಾ, ಅದು ನಂಗೆ ಅವ್ರಿಗೆ ಆವಾಜ್ ಹಾಕೋ ಸೀನ್ ಕೊಟ್ಬಿಟ್ಟಿದ್ದಾರೆ. ನನ್ಗೆ ಹೆಂಗಪ್ಪ ಇವ್ರಿಗೋಗಿ ಬೈಯೋದು, ಈ ಕಡೆ ದುನಿಯಾ ವಿಷಯದಲ್ಲಿದ್ದಾರೆ, ನಾನು ತಿರ್ಗಿಸ್ ಬಂದು ಒಳಗೆ ಏನ್ ಮಾಡೋದು ಅಂತ.
ಏನ್ ಮಾಡ್ಲಿ ಅಂತ ಯೋಚನೆ ಒಂದ್ ಕಡೆ.
ಹಾಂ
ಅದು ಡೈರೆಕ್ಟ್ರು ಹಿಂಗಂತ ಇದ್ರು. ರಾಮ, ಇಷ್ಟು ಅವ್ರ ಹತ್ರ ಹೋಗ್ಬಿಟ್ಟು ತೋರಿಸ್ಲಾ ಸೀನು?
ಹಾಂ, ತೋರಿಸಿ ಪ್ಲೀಸ್.
ಸರಿ ಸರ್, ಹಿಂಗೊಂದು ಕತ್ತಿ ಇರುತ್ತೆ, ಹಿಂಗ್ ನಡ್ಕೊಂಡ್ಬಿಡ್ತೀನಿ.
ಹ್ಞೂ.
రేయ్, నరకడానికి ఇది గొర్రె తల మేక తల కాదు, గంగిరెడ్డి తల. తాకతంటే కత్తి కూడా వనకొద్ది ಅಂತೀನಿ. ಅವರು ಅದೆಲ್ಲ ಬಂದ್ಬಿಟ್ಟಿದ್ದೀನಿ. ಆಮೇಲೆ ನಾನು ನಡುಗ್ತಾ ಇದ್ದೀನಿ, ಅವ್ರು ನಡಗ್ಬೇಕಾ? ಅವ್ರು ಕಟ್ಟಂತ ಇಲ್ಲ ಡೈರೆಕ್ಟ್ರು, ನನಗೆ ಕತ್ತಿ ಹಿಡ್ಕೊಳಕ್ ಆಗ್ತಿಲ್ಲ.
Oh my God.
my god, ಅದೆಷ್ಟು ಖುಷಿ ಪಟ್ರು ಅಂತ ಅಂದ್ಬಿಟ್ಟು ಬಂದ್ ಶೇಕ್ ಹ್ಯಾಂಡ್ ಕೊಟ್ಟು, ಬ್ರದರ್ ಬಾಗುಂದಿ ಬ್ರದರ್ ಅಂತ ಅಂದು.
ಹಾಂ. ಹ್ಞೂ. ಹೌದಾ?
ಆಮೇಲೆ ಅವರು ಅವ್ರದ್ದಿರ್ಬೇಕಾದ್ರೆ ನಾನು ಸೀನಲ್ಲಿ ಇದರಲ್ಲಿ ಇರಲಿಲ್ಲ.
ಹ್ಞೂ
ಸೊ ಇನ್ಯಾರು ಡೈಲಾಗ್ ಕೊಡ್ಬೋದಿತ್ತು.
ಹ್ಞೂ
ಡೈರೆಕ್ಟ್ರು ಕರೆದ್ರು, "Sir, if you don't mind, ನೀವೇ ಬರ್ತೀರಾ ಸರ್, ನಿಮ್ಮನ್ನೇ ಹೇಳೋದು ಬರ್ತಾ ಇದಾರೆ" ಅಂತ.
ಹ್ಞೂ ಹ್ಞೂ.
ನೀವು ಆ ಫ್ರೇಮಲ್ಲಿ ಇಲ್ಲ, ಬಟ್ ನೀವು ಹೇಳಿದ್ರೆ ಅವ್ರಿಗೆ ಇನ್ನೂ ಜೋಶ್ ಬರುತ್ತೆ ಅಂತ ಅಂದ್ರು.
ಹಾಂ.
I mean, ಅದರಂತ ಕಾಂಪ್ಲಿಮೆಂಟ್ ಇನ್ನೇನು ಮ್ಯಾಮ್? ಒಂಥರ ಬಾಲಯ್ಯ ಸರ್ ಅಂತವ್ರು.
ಅಲ್ವಾ, ನಿಜ.
ಅದು ಫ್ರೇಮಲ್ಲಿ ಅಂದ್ರೆ ಅವ್ರು ಹೇಳಿದ್ರೆ ನಂಗೆ ಇನ್ನೂ ಮೂಡ್ ಬರುತ್ತೆ ಅಂತ ಅಂದ್ರು.
ಹ್ಞೂ ಹ್ಞೂ ಹ್ಞೂ.
<laughs> ಸೊ ಬ್ಯೂಟಿಫುಲ್ ಆಗಿತ್ತು ಮ್ಯಾಮ್.
ಸಖತ್.
ಅವ್ರು ತುಂಬಾ ಒಳ್ಳೆ ಮನುಷ್ಯ, ತುಂಬಾ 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 ತುಂಬಾನೇ ಒಳ್ಳೆ ಮನುಷ್ಯ.
ಹೌದಾ sir?
Yeah, very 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 nice.
ಹ್ಞೂ.
ನನಗೆ ಫೈಟ್ ನನ್ಗೆ ಅವಾಗ ಅಷ್ಟು ಬರ್ತಾ ಇರಲಿಲ್ಲ ಮ್ಯಾಮ್, ಇವಾಗಲೂ ಬರೋದಿಲ್ಲ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ.
<laughs>
ದುನಿಯಾ ವಿಜಿ ಸರ್ ನಂಗೆ ತುಂಬಾನೇ ಅದ್ರಲ್ಲಿ ಹೆಲ್ಪ್ ಮಾಡಿದ್ರು.
ಹ್ಞೂ.
ಸರ್, ನಾನು ನಾನು ಕವರ್ ಅಪ್ ಮಾಡ್ತೀನಿ, ಇಷ್ಟು ಇಷ್ಟು ಮಾಡಿ, ಹಿಂಗೆ ಹಿಂಗೆ ಮಾಡಿ, ಹಂಗೆ ಮಾಡಿ ಅಂತ.
ಹೌದಾ? ಹ್ಞೂ ಹ್ಞೂ ಹ್ಞೂ
ಅದು ತುಂಬ Ram Lakshman sir fight master, Balayya ಸರ್ನು.
ಹ್ಞೂ
ಅದೊಂದು ಶೂಟ್ ಆದ್ಮೇಲೆ ನಂಗೆ ಒಂದು ದಿವಸ ನಾನು ಸಚ್ ಅ ಗ್ರೇಟ್ ಪರ್ಸ್ನಾಲಿಟಿ ಅಂತ ಹೇಳಕ್ಕೆ, ನಾನು ದುನಿಯಾ ವಿಜಯ್ ಸರ್ ಕೂತಿದ್ವಿ.
ಹ್ಞೂ ಹ್ಞೂ
ಅವ್ರದ್ದು ಮುಗೀತು, ಅವ್ರು ಹೋಗ್ಬೇಕಾಗಿತ್ತು. ಹೋಗ್ತಾ ಇರೋರು, ನಾನು ನಿಂತ್ಕೊಂಡೆ. ಹಿಂಗೆ ಹೋಗ್ಬೇಕಾದ್ರೆ ಹಿಂಗೆ ಪಾಸ್ ಆದ್ ಬರ್ತಾ ಇರಲ್ಲ ಅಂತ ನಿಂತ್ಕೊಳ್ಳಿದ್ವಿ.
ಹ್ಞೂ.
ಕಾರ್ ನಿಲ್ಸ್ಬಿಟ್ಟು ಇಳಿದ್ಬಿಟ್ಟು ಬಂದು ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಬ್ರದರ್ ಬಾಯ್ ಅಂತ ಅಂದ್ರು.
ವಾವ್! ಹಾಂ.
ಓ ಮೈ ಗಾಡ್ ಅಂತ. ಅಂದ್ರೆ ಅದ್- ಅಂದ್ರೆ ವ್ಯಕ್ತಿ ದೊಡ್ಡವರಾಗೋದು ಅವ್ರ ವ್ಯಕ್ತಿತ್ವದಿಂದ ಅಲ್ವಾ?
ವ್ಯಕ್ತಿತ್ವದಿಂದ. true true.
It's like so down to earth. ಅಷ್ಟು ತುಂಬಾನೇ ತುಂಬಾ ಚೆನ್ನಾಗಿತ್ತು ma'am experience.
<laughs>
Very nice human being.
ನೋಡಿ, ನೀವು ಕನ್ನಡದಿಂದ ಹೋಗಿದ್ದೀರಾ, ದುನಿಯಾ ವಿಜಯ್ ಅವರು ಕನ್ನಡದಿಂದ. ಸೊ ಇಬ್ರು ಹೋಗಿ ತೆಲುಗುಲ್ಲಿ ಆಕ್ಟ್ ಮಾಡ್ತಿದ್ದೀರಾ, ಅದು ಅಪ್ಪ ಮಗ ಆಗಿ.
ತುಂಬಾ ಚೆನ್ನಾಗಿ.
<laughs> ಅದ ಹೆಂಗಿತ್ತು?
ನಮ್ ದುನಿಯಾ ವಿಜಯ್ ಸರ್ ತುಂಬಾನೇ ಚೆನ್ನಾಗಿ ಕಾಪಾಡಿದ್ರು ಸೀನ್ಗಳು.
<laughs>
ಅಂದ್ರೆ ಓವರ್ ಆಲ್ ನನ್ಗೆ ಎನ್ಕರೇಜು ಅಷ್ಟೇ ಚೆನ್ನಾಗಿ ಮಾಡಿದ್ರು.
ಹ್ಮ್
ಆ ಸೀನ್ಗಳಲ್ಲಿ ನಂಗೆ ಹೊಗಳ್ತಾ ಇದ್ದಿದ್ದು, ಅಪಿಯರೆನ್ಸ್ ಇದು ಮಾಡ್ತಾ ಇದ್ದಿದ್ದು, ಆ ಶಾಟ್ ಚೆನ್ನಾಗಿ ಬಂದಾಗ ಅಷ್ಟು ಇದು ಮಾಡ್ತಿದ್ದೆ.
ಹ್ಮ್
ಆಮೇಲೆ ಆ ನನ್ನ ಒಂದು ಪ್ರಾಮಿನೆನ್ಸ್ ಕೊಡ್ಬೇಕಾಗಿದ್ದ ಜಾಗದಲ್ಲಿ ಈ ವುಡ್ ಅಂದ್ರೆ ಇನ್ನೂ ನನಗೆ ಆ ಕ್ಯಾಮ್ರಾ ಫೇವರ್ ಸಿಗಕ್ಕಾಗ್ಲಿ, ಇನ್ನೂ ಆ ಗತ್ ಹೆಚ್ಚಾಗಕ್ಕಾಗ್ಲಿ, ಇನ್ನೂ ಎನ್ಹಾನ್ಸ್ ಮಾಡೋದು ಅವರು.
ಹ್ಮ್ ಹ್ಮ್
That's the greatness of Duniya Vijay sir. ಒಂಥರ
ನಿಮ್ಗೊಂಥರ ಸಪೋರ್ಟಿವ್, ಹಾಂ, ಪುಷ್ ಮಾಡೋರು.
ತುಂಬಾ ಹೆಮ್ಮೆಯಿಂದ ನನ್ನ ಮುಂದೆ ಪ್ರೊಜೆಕ್ಟ್ ಮಾಡಿಸೋರು.
ಆ್ಯಂಡ್ ನಿಮ್ಗೊಂದು ಸಪೋರ್ಟಿವ್ ಅಂತ ಅನಿಸ್ತಲ್ಲ ಸರ್ ಬೇರೆ ಫೀಲ್ಡಲ್ಲಿ ಮಾಡುವಾಗ ಅವ್ರು ನಿಮ್ಮ ಸದ್ಯ ಇಬ್ಬರು ಒಟ್ಟಿಗೆ.
ಹ್ಞೂ ಮ್ಯಾಮ್, ಅದು ಗೊತ್ತಿಲ್ಲದಿರೋ ಜಾಗ ಅಲ್ಲಿ ಹೋಗಿದ್ದೀವಿ, ನಮ್ಮವರು ಅಷ್ಟು ಚೆನ್ನಾಗಿ ನಮ್ಮನ್ನು ಕಾಪಾಡ್ತಾ ಇದ್ದಾರೆ ಅಂದ್ರೆ ಅದು it's a beauty.
ಹಾಂ, ಹ್ಞೂ, ಕರೆಕ್ಟ್. ಸೊ ಅವ್ರು ಹೆಂಗೆ? Because sir ಅವರು ವಿಲನ್ ಆಗಿ ಸ್ಟಾರ್ಟ್ ಮಾಡಿದವರು, ಇವತ್ತು successful director, successful hero and ಮಗಳನ್ನ ಇಂಟ್ರಡ್ಯೂಸ್ ಮಾಡಿದರು ಆ್ಯಂಡ್ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಸರ್. ಇವತ್ತು ಆ ಸ್ಟೇಜಲ್ಲಿ ಇದ್ದಾರೆ ಅಂದರೆ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅವ್ರು ಹೆಂಗೆ ದುನಿಯಾ ವಿಜಯ್ ಅವರು?
Nice. ನಾನು ಅದೇ ಹೇಳ್ದಂಗೆ, ನಾನು ಹೇಳಿದ್ನಲ್ಲ ಮ್ಯಾಮ್, ನನ್ನ ಫೈಟ್ ಅಷ್ಟಿದ್ದಿಲ್ಲ, ಅದನ್ನ ಎಷ್ಟು ಚೆನ್ನಾಗಿ ಪ್ರೊಟೆಕ್ಟ್ ಮಾಡಿದ್ರು, ಕವರ್ ಅಪ್ ಮಾಡಿದ್ರು, ತುಂಬಾ ಮರ್ಯಾದೆಯಿಂದ ತುಂಬಾ ಚೆನ್ನಾಗಿ ಮಾತಾಡ್ಸೋರು.
ಹ್ಞೂ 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 ಹ್ಞೂ
ನಾನು ಕಳೆದ ನಾನು ನಾನು ಅವ್ರ ಜೊತೆ ಸ್ಪೆಂಡ್ ಮಾಡಿದಷ್ಟು ದಿವಸದಲ್ಲಿ ನಾನು ನೋಡ್ದಂಗೆ ತುಂಬಾ ಹೆಲ್ಪ್ ಮಾಡೋ ನೇಚರ್ ಮ್ಯಾಮ್ ಅವ್ರಿಗೆ.
ಹ್ಞೂ Helping nature, okay.
ಯಾವಾಗ್ಲೂ ಈ ಆಲ್ವೇಸ್. ಇವಾಗ ನನಗೆ ನನಗೊಬ್ರು ಫೈಟ್ ಮಾಸ್ಟರ್ ಬಂದು ಹೇಳ್ಕೊಡ್ತಾರೆ ಮನೆಗೆ, ಶಿವು ಅಂತ ಅವ್ರ ಹೆಸರು.
ಹ್ಞೂ ಹ್ಞೂ
ವೀರಸಿಂಹಾರೆಡ್ಡಿ ಟೈಮಲ್ಲಿ ದುನಿಯಾ ವಿಜಯ್ ಸರ್ ನಂಗೆ ಪರಿಚಯ ಮಾಡಿಸಿದ್ದು. ಅಂದ್ರೆ ಸರ್ ನೀವು ಅಲ್ಲಿ ಇಲ್ಲಿ ಹೋಗಿ ಏನೇನೋ ಬೇಡಿ, ನಮ್ಮ ಸಿನಿಮಾಗೆ ಏನ್ ಬೇಕು ನೀವು ಕಲ್ತ್ಕೊಳ್ಳೋಕೆ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಇಲ್ಲೊಬ್ರು ಇದಾರೆ ಅಂತ ಪರಿಚಯ ಮಾ ಫೋನ್ ನಂಬರ್ ಕೊಟ್ಟು ಫೋನ್ ಮಾಡಿಕೊಟ್ರು.
ಹ್ಞೂ ಹ್ಞೂ
ಅವ್ರನ್ನೇನೆ ಅವ್ರ ಫೈಟ್ ಮಾಸ್ಟರ್ ಕನ್ವರ್ಟ್ ಮಾಡಿಕೊಟ್ಟಿದ್ದು ಅವರೇನೆ.
ಓ ಓಕೆ.
ಸೊ ಎಲ್ಲಾರನ್ನೂ ಹೆಲ್ಪ್ ಮಾಡೋ ಒಂದು ನೇಚರ್ ನಾನು ನೋಡ್ದಂಗೆ.
ಹಾಂ ಹಾಂ
ಅವ್ರು ಇವಾಗ ನಾನು ಮೊನ್ನೆ ಚಾಕ್ನ ತಿನ್ನಕ್ಕೆ ಹೋಗಿದ್ದೆ, ನನಗೆ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ.
ಹ್ಞೂ ನಾನು ನೋಡಿದೆ ಅಲ್ಲ.
ಅಲ್ಲಿ ಅಲ್ಲೊಬ್ರು ನನಗೆ ಆಟೋಲ್ಲಿ ಕೂರಿಸ್ಕೊಂಡು ಇದು ಮಾಡಿದಾರೆ, ಅವರೇ ಅಲ್ಲಿ ಭೀಮಾ ಪಿಕ್ಚರ್ಗೆ ಅಲ್ಲೆಲ್ಲ ಸರೌಂಡಿಂಗ್ ಅಲ್ಲೆಲ್ಲ ಸೆಟ್ ಮಾಡಿಕೊಟ್ಟವರು.
ಹ್ಞೂ ಹ್ಞೂ
ಅವ್ರು ಹೇಳ್ತಾ ಇದ್ರು, ದುನಿಯಾ ವಿಜಯ್ ಸರ್ ಭೀಮಾಲಿ ಸಿಕ್ಕಾಪಟ್ಟೆ ಜನಕ್ಕೆ ಆಕ್ಟಿಂಗ್ ಚಾನ್ಸ್ ಮಾಡಿಕೊಟ್ರಂತೆ.
ಹ್ಞೂ ಹ್ಞೂ ಹೌದು,
ಸೊ it's ಬ್ಯೂಟಿ ಒಂಥರ. ಅವರು ಕಷ್ಟದಿಂದ ಬಂದವರು, ಅವರು ಯಾವಾಗಲೂ ಹೇಳ್ತಾರೆ ಸರ್ ತುಂಬಾ ಕಷ್ಟದಿಂದ ಬಂದಿದ್ದೀನಿ ನಾನು, ತುಂಬಾನೇ ಇದು ನೋಡಿದ್ದೀನಿ ಅಂತ.
ನಿಜ.
ಸೊ ಹಂಗಿರೋರು ಮರಿಬಾರ್ದು.
ಹ್ಞೂ ಹ್ಞೂ.
ಅವ್ರ ಕಡೆಯಿಂದ ಎಷ್ಟು ಜನಕ್ಕೆ ಹೆಲ್ಪ್ ಮಾಡೋಕ್ಕಾಗತ್ತೋ ಅದು ಮಾಡಬೇಕು, ಅದನ್ನ ಮಾಡ್ತಾ ಇದ್ದಾರೆ ಅಂತ ನನ್ಗೆ ನನ್ನ ಇದು.
<laughs>